ನಮಸ್ಕಾರ ಸ್ನೇಹಿತರೆ, dishira vlogs ಚಾನಲ್ಗೆ ನಿಮ್ಗೆಲ್ಲರಿಗೂ ಸ್ವಾಗತ. ಇವತ್ತಿನ ದಿವ್ಯಕಲಿಕೆನಲ್ಲಿ ನಾನು ಕರ್ತವ್ಯ ಮತ್ತು ಕೃತಜ್ಞತೆ ಇವೆರಡರ ಬಗ್ಗೆ ಕೂಡ ಮಾತಾಡೋದಕ್ಕೆ ಇಷ್ಟಪಡ್ತೀನಿ. ಯಾಕೆ ಈ ಎರಡು ಅಂಶಗಳನ್ನ ನಾನು ಒಟ್ಟಿಗೆ ತಗೊಂಡಿದ್ದೀನಿ ಅಂತಂದ್ರೆ, ನನಗನ್ಸೋ ಮಟ್ಟಿಗೆ ಜೀವನದ ಬಹುತೇಕ ಚಟುವಟಿಕೆಗಳು, ನಾವು ತಗೊಳ್ಳೋ ಸಾಕಷ್ಟು ಆಕ್ಷನ್ಸ್ಗಳೇನಿದೆ ಈ ಎರಡು ಅಂಶಗಳ ಮೇಲೆ ಆಧಾರಿತವಾಗಿರುತ್ತೆ ಅಂತ ನನ್ಗನ್ಸುತ್ತೆ. ಕರ್ತವ್ಯ, ಕೃತಜ್ಞತೆ ಇವೆರಡೂ ಕೂಡ ಒಂಥರ ಬೇಸು. ಜೀವನವನ್ನ ಸಿಂಪ್ಲಿಫೈ ಮಾಡಿ ಬೇಸಿಕ್ ಫಂಡ್ ಆಫ್ ಲೈಫ್ ಅಂತ ನೋಡೋ ಹಾಗಿದ್ರೆ ಕರ್ತವ್ಯ, ಕೃತಜ್ಞತೆ ಇವೆರಡು. ಇದರ ಮೇಲೆ ಪ್ರೀತಿ, ವಿಶ್ವಾಸ, ನಂಬಿಕೆ ಇವೆಲ್ಲನೂ ಕೂಡ ನೀವು ಮಿಕ್ಕಿರೋ ಎಮೋಷನ್ಸ್ ಗಳೆಲ್ಲನೂ ಕೂಡ ಆಡ್ ಮಾಡ್ಕೋಬಹುದು. ಆದ್ರೆ ಬೇಸ್ ಆಗಿ ನಾವು ನೋಡೋದಾದ್ರೆ ಕರ್ತವ್ಯ ಮತ್ತು ಕೃತಜ್ಞತೆ ಒಟ್ಟಿಗೆನೆ ಜೊತೆ ಜೊತೆಗೆ ಸಾಗತ್ತೆ ಅಂತ ನನ್ಗನ್ಸುತ್ತೆ. ನಾವು ನಿಭಾಯಿಸೋ ಪಾತ್ರಗಳಲ್ಲಿ ಮೊದಲನೇದಾಗಿ ನಾವು ಕರ್ತವ್ಯವನ್ನ ನೋಡೋ ಹಾಗಿದ್ರೆ ಸಾಕಷ್ಟು ಪಾತ್ರಗಳನ್ನ ನಾವು ನಿಭಾಯಿಸ್ತೀವಿ. ಒಂದು ಮಗಳಾಗಿ ನಮ್ಮ ಪಾತ್ರ, ಸೊಸೆಯಾಗಿರ್ಬೋದು, ತಾಯಿಯಾಗಿರ್ಬೋದು, ಹಲವಾರು ಪಾತ್ರಗಳನ್ನ ನಿಭಾಯಿಸ್ತೀವಿ. ನಮ್ಮ ಸ್ಥಾನಮಾನಗಳಿಗೆ ತಕ್ಕನಾದ ಪಾತ್ರಗಳು. ಆ ಪಾತ್ರಗಳಲ್ಲಿ ಸಾಕಷ್ಟು ಕರ್ತವ್ಯಗಳಿರತ್ತೆ. ಪ್ರತಿಯೊಂದು ಪಾತ್ರವನ್ನು ನಿಭಾಯಿಸ್ತಿರೋದು ನೀವೇ, ಆದ್ರೆ ಪ್ರತಿ ಪಾತ್ರಗಳಲ್ಲೂ ಕೂಡ ಒಂದು ವಿಭಿನ್ನವಾದ ಕರ್ತವ್ಯಗಳಿರುತ್ತೆ. ತಾಯಿಯಾಗಿ ನಿಮ್ ಕರ್ತವ್ಯನೇ ಬೇರೆ, ಸೊಸೆಯಾಗಿ ನಿಮ್ ಕರ್ತವ್ಯನೇ ಬೇರೆ, ಮಗಳಾಗಿ ನಿಮ್ ಕರ್ತವ್ಯನೇ ಬೇರೆ. ನಾವು ನಿಭಾಯಿಸೋ ಪಾತ್ರಗಳನ್ನ ನಾವು ಅರಿತುಕೊಂಡ್ರೆ ಆ ಪಾತ್ರಗಳಿಗೆ ತಕ್ಕನಾಗಿ ನಮ್ಮ ಕರ್ತವ್ಯಗಳನ್ನು ನಿಭಾಯಿಸ್ತಾ ಹೋಗೋದು ತುಂಬಾ ತುಂಬಾ ಸುಲಭ ಆಗತ್ತೆ ಅಂತ ನನಗನ್ಸುತ್ತೆ. ಇನ್ನು ಕರ್ತವ್ಯವನ್ನ ನಿಭಾಯಿಸುವ ಮಾತು ಬಂದಾಗ ಸಾಕಷ್ಟು ಜನರು ಹೇಳ್ತಾರೆ, ಕರ್ತವ್ಯ ನಮಗ್ ಮಾತ್ರನೇ ಇರೋದಾ, ಸುತ್ತಲಿರೋರ್ಗೆ ಕರ್ತವ್ಯ ಏನು ಇಲ್ವಾ ನಮ್ಮ ಪ್ರತಿ ಯಾಕೆ ಅಂತ. ಅದು ಅವರ ಆಯ್ಕೆ. ಆದ್ರೆ ನಾವು ನಮ್ಮ ಕರ್ತವ್ಯವನ್ನು ನಿಭಾಯಿಸೋದು ಎದುರುಗಡೆ ಇರೋರು ನೋಡ್ಕೊಂಡಲ್ಲ. ಕರ್ತವ್ಯ ಒಂದು ವ್ಯಕ್ತಿತ್ವದ ಬಹುಮುಖ್ಯವಾದ ಅಂಗ ಅಂತ ನನಗನ್ಸುತ್ತೆ. ನಾವು ನಮ್ಮ ಕರ್ತವ್ಯವನ್ನ ಹೇಗೆ ನಿಭಾಯಿಸ್ತೀವಿ ಅನ್ನೋದು ನಮ್ಮ ಒಂದು ವ್ಯಕ್ತಿತ್ವವನ್ನು ರೂಪಿಸುತ್ತೆ. ಒಂದು ಪರ್ಸನಾಲಿಟಿ ಒಂದು ಡೆವಲಪ್ ಆಗ್ಬೇಕಾದ್ರೆ ಅದರಲ್ಲಿ ನೀವು ನಿಮ್ಮ ಕರ್ತವ್ಯವನ್ನ ಹೇಗೆ ನಿಭಾಯಿಸ್ತಿದ್ದೀರಿ ಅನ್ನೋದು ಒಂದು ಬಹುಮುಖ್ಯವಾದ ಅಂಶ. ನಾವು ನಮ್ಮ ಕರ್ತವ್ಯವನ್ನ ಮಾಡ್ಬೇಕು ಅಂತ ಮಾಡ್ತೀವಿ ಹೊರತು ಎದುರುಗಡೆ ಇರೋರು ಮಾಡ್ತಾರಾ ಬಿಡ್ತಾರಾ ಅದು ಅವರ ಆಯ್ಕೆ. ನಾವು ನಮ್ಮ ಕರ್ತವ್ಯವನ್ನ ಮಾಡೋವಾಗ ನಮ್ಮ ಕೈಲಾದ ಮಟ್ಟಿಗೆ ನಮ್ಮ ಶಕ್ತ್ಯಾನುಸಾರ ನಮ್ಮ ಕರ್ತವ್ಯವನ್ನ ಮಾಡ್ತಾ ಹೋಗೋದು ಅಷ್ಟೇನೆ. ಅಲ್ಲಿ ಎದುರುಗಡೆ ಇರೋರಿಂದ ಅಕ್ನಾಲಜ್ಮೆಂಟ್ ನಾವು ಮಾಡಿದ್ವಿ ಅಂತ ಅನ್ನೋದನ್ನು ಕೂಡ ನಿರೀಕ್ಷೆ ಮಾಡಬಾರ್ದು, ವಾಪಸ್ಸು ಕರ್ತವ್ಯವನ್ನ ಅವ್ರು ಮಾಡ್ತಾರಾ ಇಲ್ವಾ ಅನ್ನೋದನ್ನು ಕೂಡ ನಿರೀಕ್ಷೆ ಮಾಡಬಾರ್ದು. ನಾವು ನಮ್ಮ ಕರ್ತವ್ಯವನ್ನ ಮಾಡ್ಬೇಕು ಅನ್ನೋದಕ್ಕೆ ನಾವು ಮಾಡ್ತಿರೋದು, ಎದುರುಗಡೆ ಇರೋರು ಹೇಳ್ತಿದ್ದಾರೆ ಅನ್ನೋದಕ್ಕಾಗ್ಲಿ ಅಥವಾ ಎದುರುಗಡೆ ಇರೋರು ಮಾಡದೇ ಇದ್ರೆ ಬೈತಾರೆ ಅನ್ನೋದಕ್ಕಾಗ್ಲಿ ಅಲ್ಲ. ನಮ್ಮ ವ್ಯಕ್ತಿತ್ವ ನಮಗೆ ಒಂದು ಕರ್ತವ್ಯವನ್ನ ಮಾಡ್ಬೇಕು ಅನ್ನುವಂತ ಒಂದು ಪ್ರೇರಣೆಯನ್ನ ಕೊಡುತ್ತೆ. ಅದಕ್ಕೋಸ್ಕರ ನಾವು ನಮ್ಮ ಕರ್ತವ್ಯಗಳನ್ನ ನಿಭಾಯಿಸ್ತಾ ಹೋಗ್ತೀವಿ.
ಲೈಫನ್ನ ಸಿಂಪಲ್ ಆಗಿ ನೋಡಿದ್ರೆ ಸಿಂಪಲ್ ಆಗಿರುತ್ತೆ. ನಾವು ತುಂಬಾ ಕಾಂಪ್ಲೆಕ್ಸ್ ಮಾಡ್ಕೊಳ್ತಾ ಹೋದ್ರೆ ಕಾಂಪ್ಲೆಕ್ಸ್ ಆಗ್ತಾ ಹೋಗುತ್ತೆ. ನಾವು ನಮ್ಮ ಕರ್ತವ್ಯವನ್ನ ಮಾಡೋದು ಸುಮ್ಮನೆ ಆಗೋದು ಅಷ್ಟೇನೆ. ಮಿಕ್ಕಿರೋರ ಕರ್ತವ್ಯಗಳನ್ನ ಅವರವರಿಗೆ ಬಿಟ್ಬಿಡೋಣ. ಇನ್ನು ಸ್ಥಾನಮಾನಗಳಿಗೆ ತಕ್ಕನಾದ ಕರ್ತವ್ಯಗಳನ್ನ ನಾವು ನೋಡಿದ್ವಿ. ಪ್ರತಿ ಪಾತ್ರಗಳಲ್ಲೂ ನಮ್ಮ ಕರ್ತವ್ಯಗಳಿರುತ್ತೆ ಅನ್ನೋದು ನೋಡಿದ್ವಿ. ನಮ್ಮ ಶಕ್ತಿಯಾನುಸಾರ ನಮ್ಮ ಕರ್ತವ್ಯಗಳನ್ನ ಮಾಡ್ತಾ ಸಾಗ್ಬೇಕು ಅನ್ನೋದು ಕೂಡ ನೋಡಿದ್ವಿ. ಕೆಲವೊಂದು ಸ್ಥಾನಮಾನಗಳಿಗೆ ತಕ್ಕನಾದ ಕರ್ತವ್ಯ ಆದ್ರೆ ಇನ್ನು ಕೆಲವೊಂದಿಷ್ಟು ಸ್ಥಳಕ್ಕೆ ತಕ್ಕನಾದ ಕರ್ತವ್ಯಗಳಿರುತ್ತೆ. ನಾವು ಸಮಾಜದಲ್ಲಿ ಬದುಕ್ತಾ ಇದೀವಿ ಅಂತಂದ್ರೆ ಆ ಸಮಾಜದ ಪ್ರತಿಯಾಗಿ ನಮ್ಮ ಕೆಲವು ಕರ್ತವ್ಯಗಳಿರುತ್ತೆ. ಒಂದು ಸಮಾಜದಲ್ಲಿರುವಾಗ ಒಂದು ಸನ್ನಡತೆ ಕೂಡ ಅಷ್ಟೇ ಮುಖ್ಯ ಆಗಿರುತ್ತೆ, ಅಥವಾ ಒಂದು ಪರಿಸರವನ್ನು ಸ್ವಚ್ಛವಾಗಿಟ್ಕೊಳ್ಳೋದು ಕೂಡ ಅಷ್ಟೇ ಮುಖ್ಯವಾಗಿರುತ್ತೆ. ಸೊ ನಾವು ಆ ಸ್ಥಳಕ್ಕೆ ತಕ್ಕನಾಗಿ ಸುತ್ತಲಿರೋ ಪರಿಸರದಲ್ಲಿ ನಮಗೆ ಏನು ಕರ್ತವ್ಯಗಳಿದೆ, ಒಂದು ಪ್ರಜೆಯಾಗಿ ನಮ್ಮ ಕರ್ತವ್ಯಗಳೇನು, ಇದನ್ನು ಕೂಡ ಅರ್ಥ ಮಾಡ್ಕೊಂಡು ಬದುಕೋದು ತುಂಬಾನೇ ಮುಖ್ಯ ಆಗತ್ತೆ. ಬರೇ ನಮಗೋಸ್ಕರ ಅಷ್ಟೇ ಸೀಮಿತವಾಗಿ ಇಷ್ಟೇ ಚಿಕ್ಕದಾಗಿ ನಾವು ಬದುಕ್ತೀವಿ ಅನ್ನೋದಲ್ಲ, ಸುತ್ತಲಿರೋ ಸಮಾಜದಲ್ಲೂ ಕೂಡ ಅದರ ಪ್ರತಿಯಾಗೂ ಕೂಡ ಕೆಲವೊಂದಿಷ್ಟು ನಮ್ಮ ಕರ್ತವ್ಯಗಳಿರುತ್ತೆ, ಅದನ್ನು ಕೂಡ ನಾವು ನಿಭಾಯಿಸ್ಕೊಂಡು ಹೋಗೋದು ತುಂಬಾನೇ ಮುಖ್ಯ ಆಗಿರುತ್ತೆ. ಸೊ ಸಾಧ್ಯ ಆದಷ್ಟರ ಮಟ್ಟಿಗೆ ನಮ್ಮ ಕರ್ತವ್ಯಗಳನ್ನ ಖಂಡಿತವಾಗಿಯೂ ಕೂಡ ನಾವು ನಿಭಾಯಿಸ್ತಾ ಸಾಗೋಣ. ಯಾಕೆಂದ್ರೆ ಒಂದು ನೀವು ಎಷ್ಟು ಯಶಸ್ಸನ್ನ ಗಳಿಸಿ, ಎಷ್ಟೇ ಒಂದು ಸಕ್ಸಸ್ನ ಪೀಕಲ್ಲಿರಿ, ಕರ್ತವ್ಯಗಳನ್ನ ನಿಭಾಯಿಸದೇನೆ ಹೋದ್ರೆ ಆ ಸಕ್ಸಸ್ಸಿಗೊಂದು ಬೆಲೆನೇ ಇಲ್ದ ಹೋಗುತ್ತೆ. ಅಥವಾ ಎಷ್ಟೇ ಸಂಪನ್ಮೂಲಗಳನ್ನ ಗಳಿಸಿ ಅದು ಸಂಪನ್ಮೂಲಗಳ ಸದ್ಬಳಕೆ ಕರ್ತವ್ಯನ ಒಂದು ಪೂರೈಸೋದಕ್ಕೆ ಆಗದೇನೆ ಹೋದ್ರೆ ಆ ಸಂಪನ್ಮೂಲಕ್ಕೆ ಏನು ಬೆಲೆ ಇದೆ? ಸಂಪನ್ಮೂಲಗಳ ಸದ್ಬಳಕೆ ಆಗ್ಬೇಕು ಕರ್ತವ್ಯಗಳನ್ನ ನಿಭಾಯಿಸೋದಕ್ಕೆ, ಆಗ್ಲೇ ಆ ಸಂಪತ್ತಿಗೂ ಕೂಡ ಒಂದು ಬೆಲೆ ಇರೋದು. ಹಾಗಾಗಿ ಕರ್ತವ್ಯಗಳನ್ನ ಸಾಧ್ಯ ಆದಷ್ಟು ಮಟ್ಟಿಗೆ ನಾವು ನಿಭಾಯಿಸ್ತಾ ಸಾಗ್ಬೇಕು ಅನ್ನೋದನ್ನ ನಾನು ಇಷ್ಟಪಡ್ತೀನಿ. ಮುಂದೊಂದಿನ ದಿಶಿರ ಫ್ಯಾಮಿಲಿಯಲ್ಲೂ ಕೂಡ ನಾನು ಅದನ್ನೇ ನೋಡೋದಕ್ಕೆ ಇಷ್ಟಪಡೋದು. ಅಯ್ಯೋ ನಾನ್ ಮಾಡ್ಬೇಕಿತ್ತಲ್ಲ, ಆಗ ನಾನ್ ಮಾಡ್ಬೇಕಿತ್ತು ಮಾಡ್ಲಿಲ್ಲ ಅಂತ ಬಂದು ಹೇಳೋದಕ್ಕಿಂತ ನನ್ನ ಕರ್ತವ್ಯಗಳನ್ನ ನಾನ್ ನಿಭಾಯಿಸಿದ್ದೀನಿ ಅನ್ನೋ ತೃಪ್ತಿ ನನಗಿದೆ ಅಂತ ನೀವಂದ್ರೆ ಅದಕ್ಕಿಂತ ಬೇರೆ ಖುಷಿ ಇನ್ನೊಂದಿಲ್ಲ. ಇನ್ನು ಕೃತಜ್ಞತೆ, ಕೆಲವೊಂದಿಷ್ಟು ಆಕ್ಷನ್ಸ್ಗಳು ಕರ್ತವ್ಯವನ್ನ, ನಮ್ಮ ಕರ್ತವ್ಯ ಏನು ಅನ್ನೋದನ್ನ ಪಾತ್ರಗಳಿಗೆ ತಕ್ಕನಾಗಿ ಗಮನದಲ್ಲಿಟ್ಕೊಂಡು ನಾವು ತಗೊಂಡ್ರೆ, ಇನ್ನು ಕೃತಜ್ಞತೆ ಕೂಡ ನಮ್ಮ ಜೀವನದಲ್ಲಿ ಅಷ್ಟೇ ಮುಖ್ಯ. ಕೆಲವೊಂದಿಷ್ಟು ಹೆಲ್ಪ್ ಅನ್ನ ಆಲ್ರೆಡಿ ನಾವು ತಗೊಂಡಾಗೋಗಿದೆ ಜೀವನದಲ್ಲಿ, ಅದನ್ನ ನಾವೀಗ ಬದಲಾಯಿಸೋದಕ್ಕೆ ಸಾಧ್ಯ ಇಲ್ಲ, ಆಲ್ರೆಡಿ ಆಗೋಗಿದೆ. ಎಷ್ಟೊಂದ್ ಜನರ ಹೆಲ್ಪ್ ಅನ್ನ ನಾವು ಇಲ್ಲಿವರೆಗೆ ಆಲ್ರೆಡಿ ತಗೊಂಡ್ಬಿಟ್ಟಿದೀವಿ. ಆ ಹೆಲ್ಪ್ ಅನ್ನ ತಗೊಂಡಾದ್ಮೇಲೆ ಕೃತಜ್ಞತಾ ಭಾವ ಕೂಡ ಅಷ್ಟೇ ಮುಖ್ಯ ಆಗತ್ತೆ. ಹೇಗೆ ಸಂಪನ್ಮೂಲಗಳ ಸದ್ಬಳಕೆ ಎಷ್ಟು ಮುಖ್ಯನೋ, ಕೃತಜ್ಞತೆಯಿಂದ ಕೂಡಿರುವಂತ ಒಂದು ಸನ್ನಡತೆ ಕೂಡ ಅಷ್ಟೇ ಮುಖ್ಯ.
ನೀವು ಆ ಒಂದು ಕೃತಜ್ಞತಾ ಭಾವನೆಯನ್ನ ಇಟ್ಕೊಳ್ಳೋದು ಕೂಡ ಅಷ್ಟೇ ಮುಖ್ಯ. ಈಗ ನಮಗೆ ಅವರ ಪ್ರತಿಯಾಗಿ ಯಾವುದೋ ಕರ್ತವ್ಯ ಇಲ್ಲದೆ ಇರಬಹುದು, ಆದ್ರೆ ಸಮಯ ಸಂದರ್ಭ ಬಂದಾಗ ಅವರ ಉಪಕಾರವನ್ನ ಯಾವುದೋ ಒಂದು ರೂಪದಲ್ಲಿ ಮರಳಿಸೋ ಪ್ರಯತ್ನ, ಮರಳಿಸೋದು ಅಂತ ಹೇಳಿದ್ರೆ ತಪ್ಪಾಗುತ್ತೆ, ಅಟ್ಲೀಸ್ಟ್ ಒಂದು ಉಪಕಾರ ಸ್ಮರಣೆಯಿಂದ ನಮ್ಮ ಕೈಲಿ ಅದನ್ನ ನಾವು ವಾಪಸ್ ಕಾಂಟ್ರಿಬ್ಯೂಟ್ ಮಾಡೋದಕ್ಕೆ ಪ್ರಯತ್ನನ ಮಾಡಬಹುದು. ಇಲ್ಲ ಅಂದ್ರೆ ಅಟ್ಲೀಸ್ಟ್ ಅವರಿಗೋಸ್ಕರ ಒಂದು ಗುಡ್ ವಿಶಸ್ ಆದ್ರೂ ಕೂಡ ನಾವು ಕಳಿಸ್ಬೋದು. ಆದ್ರೆ ಕೃತಜ್ಞತಾ ಭಾವನೆಯನ್ನ ಹೊಂದಿರೋದು ತುಂಬಾ ತುಂಬಾ ತುಂಬಾನೇ ಮುಖ್ಯ. ಕೆಲವು ಕಡೆ ಕರ್ತವ್ಯ ಮಾತ್ರ ಇರುತ್ತೆ, ಕೆಲವು ಕಡೆ ಕೃತಜ್ಞತೆ ಮಾತ್ರನೇ ಇರುತ್ತೆ, ಕೆಲವು ಕಡೆ ಕರ್ತವ್ಯ ಕೃತಜ್ಞತೆ. ನಾವು ಅವರಿಂದ ಆಲ್ರೆಡಿ ಉಪಕಾರ ತಗೊಂಡಿರ್ತೀವಿ, ಅವರ ಪ್ರತಿಯಾಗಿ ನಮ್ಮ ಕರ್ತವ್ಯಗಳು ಕೂಡ ಇರುತ್ತೆ. ಈಗ ಎಕ್ಸಾಂಪಲ್ ನಾವು ಹೇಳೋದಾದ್ರೆ ಪೇರೆಂಟ್ಸ್, ಪಾಲಕರ ಪ್ರತಿಯಾಗಿ ನಮ್ಮ ಕರ್ತವ್ಯ ಏನಿರುತ್ತೆ, ಚಿಕ್ಕಂದಿನಿಂದ ಅವ್ರು ನಮ್ಮನ್ನ ಸಾಕಿ ಬೆಳೆಸಿ ಆಗೋಗಿದೆ, ನಾವಿವಾಗ ಅದನ್ನ ಏನು ಕೂಡ ಅದ್ರಲ್ಲಿ ಏನು ಬದಲಾವಣೆಗಳು ಈಗ ಸಾಧ್ಯ ಇಲ್ಲ, ಆಲ್ರೆಡಿ ನಾವು ಉಪಕಾರ ತಗೊಂಡ್ಬಿಟ್ಟಿದೀವಿ. ಅಲ್ಲಿ ನಮಗೆ ಕೃತಜ್ಞತಾ ಭಾವನೂ ಇರ್ಬೇಕು, ಪೇರೆಂಟ್ಸ್ ಪ್ರತಿಯಾಗಿ ಒಂದು ಮಕ್ಕಳಾಗಿ ನಮ್ಮ ಕರ್ತವ್ಯನೂ ಕೂಡ ಇದೆ, ಎರಡೂ ಕೂಡ ಇರತ್ತೆ. ಇದ್ರಲ್ಲಿ ಎಲ್ಲಿ ಯಾವ ಪಾತ್ರಗಳಲ್ಲಿ ನೀವು ಕರ್ತವ್ಯ ನಿಭಾಯಿಸ್ತಿದ್ದೀರಿ, ಯಾವ ಪಾತ್ರಗಳಲ್ಲಿ ನೀವು ಕೃತಜ್ಞತೆ ನಿಭಾಯಿಸ್ತಿದ್ದೀರಿ, ಯಾವ ಪಾತ್ರಗಳಲ್ಲಿ ಇವೆರಡನ್ನೂ ಕೂಡ ನಿಭಾಯಿಸ್ತಾ ಇದ್ದೀರಿ, ಇದರ ಒಂದು ಕ್ಲಾರಿಟಿ ನಿಮಗಿದ್ದು ಬಿಟ್ರೆ ಬದುಕು ತುಂಬಾನೇ ಸಿಂಪಲ್ ಆಗಿ ಹೋಗುತ್ತೆ, ಆದ್ರೆ ಅರ್ಥಪೂರ್ಣವಾಗಿ ಸಾಗತ್ತೆ. ತಮ್ಮ ಆಕ್ಷನ್ಸ್ಗಳು ಸಾಧ್ಯವಾದಷ್ಟರ ಮಟ್ಟಿಗೆ ಕರ್ತವ್ಯ ಕೃತಜ್ಞತೆ ಇವೆರಡನ್ನೂ ಕೂಡ ಗಮನದಲ್ಲಿ ಇಟ್ಕೊಂಡು ಸಾಗ್ತಾ ಹೋದಾಗ ಮುಂದೊಂದಿನ ತಿರುಗಿ ನೋಡಿದಾಗ ನಮ್ಮ ಬಗ್ಗೆ ನಮಗೇನೆ ಒಂದು ಹೆಮ್ಮೆ ಅನ್ಸುತ್ತೆ ಅಂತ ನನಗನ್ಸುತ್ತೆ. ತಿರುಗಿ ನೋಡಿದಾಗ ಯಾರು ಏನ್ ಮಾಡಿದ್ರು, ಸುತ್ತಲಿರೋರು ಏನ್ ಮಾಡಿದ್ರು ಅದೆಲ್ಲ ಇಂಪಾರ್ಟೆಂಟ್. ನಾವು ಏನ್ ಮಾಡಿದ್ವಿ, ನಮ್ಮ ಕರ್ತವ್ಯಗಳನ್ನ ನಾವು ಎಷ್ಟರ ಮಟ್ಟಿಗೆ ನಿಭಾಯಿಸಿದ್ವಿ, ನಮ್ಮ ಜೀವನದಲ್ಲಿ ಒಂದು ಬ್ಲೆಸ್ಸಿಂಗ್ಸ್. ನನಗಂತೂ ಸುತ್ತಲಿರೋ ಸಾಕಷ್ಟು ಜನರು ಹೆಲ್ಪ್ ಮಾಡಿದ್ದಾರೆ, ಎಷ್ಟೊಂದು ಜನರ ಪ್ರತಿಯಾಗಿ ನನಗೆ ಕೃತಜ್ಞತಾ ಭಾವನೆ ಇದೆ. ಇವನ್ ನಿಮ್ಮ ಬಗ್ಗೆ ಕೂಡ ನಾನು ಕೃತಜ್ಞತೆನೂ ಫೀಲ್ ಮಾಡ್ತೀನಿ, ಅದರ ಜೊತೆಗೆ ಕರ್ತವ್ಯನೂ ಕೂಡ ಫೀಲ್ ಮಾಡ್ತೀನಿ. ಯಾಕೆ ನಿಮ್ ಪ್ರತಿಯಾಗಿ ನನ್ನ ಕರ್ತವ್ಯ ಅಂತ ನೀವು ಕೇಳಿದ್ರೆ ನನಗನ್ಸೋದೇನು ಗೊತ್ತಾ, ಇವತ್ತೇನು ಒಬ್ಬರ ಹತ್ರ ನಾನು ಮಾತಾಡ್ತಾ ಇದ್ದೆ, ಅವಾಗ ಕೇಳ್ತಾ ಇದ್ರು ಇನ್ಯಾವುದೋ ಒಂದು ಪ್ಲಾಟ್ಫಾರ್ಮ್ ನ ಬಗ್ಗೆ ಯಾಕೆ ನೀವು ಬೇರೆ ಪ್ಲಾಟ್ಫಾರ್ಮ್ಸ್ ಗಳನ್ನ ಪ್ರಯತ್ನಿಸಿಲ್ಲ ಅನ್ನೋದ್ರ ಬಗ್ಗೆ. ನಾನಾಗ ಅವ್ರಿಗೆ ಎಕ್ಸ್ಪ್ಲೈನ್ ಮಾಡಿ ಹೇಳ್ತಾ ಇದ್ದೆ ಯಾಕೆ ನಾನು ಪ್ರಯತ್ನ ಮಾಡ್ಲಿಲ್ಲ ಅನ್ನೋದನ್ನ ಎಕ್ಸ್ಪ್ಲೈನ್ ಮಾಡುವಾಗ ನಾನು ಅದನ್ನ ಹೇಳ್ತಾ ಇದ್ದೆ ಆಡಿಯನ್ಸ್ ಪ್ರತಿಯಾಗಿ. ಈಗ ಒಬ್ರು ನಮ್ಮನ್ನ ನೋಡ್ತಿದ್ದಾರೆ ಅಂತಂದ್ರೆ, ಒಂದು ಇನ್ಫ್ಲೂಯೆನ್ಸರ್ ಜಾಗದಲ್ಲಿ ನಾವಿದೀವಿ ಅಂತ ಆದ್ರೆ, ಇನ್ಫ್ಲೂಯೆನ್ಸರ್ ಅನ್ನೋ ಪಟ್ಟ ತುಂಬಾ ಜನ ವ್ಯೂವರ್ಸ್ ಮೇಲಿಂದ ಬರುವಂತದ್ದಲ್ಲ. ನಿಮ್ಮನ್ನು ಒಬ್ರು ನೋಡ್ತಿದ್ದಾರೆ ಅಂತಾದ್ರೂ ಕೂಡ ಅವ್ರು ನೋಡ್ತಿದ್ದಾರೆ ಅನ್ನೋದು ನಿಮಗ್ ಗೊತ್ತಿದ್ದಾಗ ಅವರ ಪ್ರತಿಯಾಗಿ ನಿಮಗೊಂದು ಕರ್ತವ್ಯ ಆಡ್ ಆಗತ್ತೆ.
ನಾನೇನೋ ನನಗನ್ಸಿದ್ ಮಾಡ್ತೀನಿ, ಅವ್ರು ನೋಡು ಅಂತ ನಾನ್ ಹೇಳಿಲ್ಲ ಅಲ್ಲ ಆನ್ಸರ್. ನೋಡ್ತಿದ್ದಾರೆ ಅನ್ನೋದು ಗೊತ್ತಿದ್ದಾಗ, ಪ್ರತಿದಿನ ಅವ್ರು ನಮ್ಮನ್ನ ನೋಡ್ತಿದ್ದಾರೆ ಅನ್ನೋದು ಗೊತ್ತಿದ್ದಾಗ ನಮ್ಮ ನಡವಳಿಕೆಗಳು ಹೇಗಿರ್ಬೇಕು ಅನ್ನೋ ಅವೇರ್ನೆಸ್ ನಮ್ಗಿರ್ಬೇಕು. ಅವ್ರು ಇನ್ಫ್ಲೂಯೆನ್ಸ್ ಆಗ್ತಿರ್ತಾರೆ ಅನ್ನೋದು ಗೊತ್ತಿರತ್ತೆ ನಿಮ್ಗೆ, ಅವರನ್ನ ಯಾವ ದಿಶೆಯಲ್ಲಿ ಸಾಗಿಸ್ಬೇಕು ಅನ್ನೋ ಕಲ್ಪನೆಗಳು ನಮಗಿರ್ಬೇಕು. ಹಾಗಾಗಿ ನಿಮ್ಗಳ ಪ್ರತಿಯಾಗೂ ಕೂಡ ನನ್ನ ಕರ್ತವ್ಯ ಇದೆ ಅಂತಾನೆ ನನಗನ್ಸುತ್ತೆ. ನಾನ್ ಮಾಡೋ ವಿಡಿಯೋಸ್ಗಳಲ್ಲಿರ್ಬೋದು, ಇದನ್ನ ನಾನು ಗಮನದಲ್ಲಿ ಇಟ್ಕೊಂಡಿರ್ತೀನಿ. ಅಥವಾ ತುಂಬಾ ಶಾರ್ಟ್ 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 ವಿಡಿಯೋಸ್ಗಳನ್ನ ಮಾಡೋದು ನಾನು ಪ್ರಿಫರ್ ಮಾಡಲ್ಲ. ಯಾಕೆಂದ್ರೆ topic different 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 topic shorts ನೋಡ್ತಿರುವಾಗ ಏನಾಗತ್ತೆ ಅಂತಂದ್ರೆ ಮೈಂಡು ಅಷ್ಟೇ short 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 duration ಅಲ್ಲಿ ಚೇಂಜ್ ಆಗ್ತಾ ಚೇಂಜ್ ಆಗ್ತಾ ಚೇಂಜ್ ಆಗ್ತಾ ಇರುತ್ತೆ. ಲಾಂಗ್ ರನ್ ಅಟೆನ್ಷನ್ಸ್ ಏನಿದೆ ಅದು ಡಿಸ್ಟರ್ಬ್ ಆಗುತ್ತೆ. ನಾನು ಅದನ್ನ ಪ್ರಿಫರ್ ಮಾಡಲ್ಲ. ಅಥವಾ ಒಂದು ವಿಷಯಗಳು, ನಾನು ಹೇಳೋ ವಿಷಯಗಳು ನಿಮ್ಮನ್ನ ಯಾವುದೋ ಒಂದು ತಪ್ಪು ದಾರಿಗೆ ಕರ್ಕೊಂಡು ಹೋಗೋ ತರದಲ್ಲಿ ಇರಬಾರ್ದು. ನನಗನ್ಸ್ತು ನಾನು ಹೇಳಿದೆ ಅಲ್ಲ, ನೀವು ನೋಡ್ತಿದ್ದೀರಿ ಅನ್ನೋದು ನನ್ಗೆ ಗೊತ್ತಿದೆ ಅಲ್ವಾ, ಅಟ್ಲೀಸ್ಟ್ ನಾನು ಏನ್ ಹೇಳ್ತಿದ್ದೀನಿ ಅನ್ನೋ ಅವೇರ್ನೆಸ್ ನನ್ಗಿರ್ಬೇಕು ಅನ್ನೋದ್ರ ಬಗ್ಗೆ ನಾನು ತುಂಬಾನೇ ಗಮನ ಇಟ್ಟು ವಿಷಯಗಳನ್ನ ಪ್ರೆಸೆಂಟ್ ಮಾಡೋದ್ರ, ವಿಷಯಗಳ ಆಯ್ಕೆಯ ಬಗ್ಗೆ ಗಮನ ಹರಿಸ್ತೀನಿ. ಕೆಲವೊಮ್ಮೆ ತಪ್ಪುಗಳಾಗ್ಬೋದು, ತಪ್ಪೇ ಆಗಲ್ಲ ಅಂತ ನಾನು ಅನ್ನಲ್ಲ, ಆದ್ರೆ ಸಾಧ್ಯ ಆದಷ್ಟರ ಮಟ್ಟಿಗೆ ನಾನು ಖಂಡಿತವಾಗಿಯೂ ಕೂಡ ಪ್ರಯತ್ನಿಸ್ತೀನಿ. ಯಾಕೆಂದ್ರೆ ನಿಮ್ಗಳ ಪ್ರತಿಯಾಗೂ ಕೂಡ ನನಗೊಂದು ಏನೋ ಒಂದು ಕರ್ತವ್ಯ ಇದೆ ಅಂತ ನನಗನ್ಸುತ್ತೆ. ನಮ್ಮನ್ನೊಬ್ರು ನೋಡ್ತಿದ್ದಾರೆ ಅಂತಂದಾಗ ಅವ್ರನ್ನ ನಾವು ತಪ್ಪು ದಾರಿಗೆ ಎಳ್ಕೊಂಡು ಹೋಗೋದಲ್ಲ, ನಾವ್ ಯಾವ ಕಡೆಗೆ ಹೋಗ್ತಿದೀವಿ ಅನ್ನೋ ಅವೇರ್ನೆಸ್ ಜೊತೆಗೆ ನಮ್ಮ ಸುತ್ತಲಿರೋರ ಪ್ರತಿಯಾಗೂ ಕೂಡ ನಮಗೊಂದು ಕರ್ತವ್ಯ ಇರುತ್ತೆ. ಅಥವಾ ಮನೆ ಜನರ ಪ್ರತಿಯಾಗಿ ನಾನು ಹೇಳಿದಾಗೆ ಸ್ಥಾನಗಳಿಗೆ ತಕ್ಕನಾಗಿ ಕರ್ತವ್ಯಗಳಿರುತ್ತೆ. ಕರ್ತವ್ಯಗಳನ್ನೆಲ್ಲ ನಾವು ನಿಭಾಯಿಸಿದಾಗ ಮುಂದೊಂದಿನ ನಿಜಕ್ಕೂ ಕೂಡ ನಾವು ತಿರುಗಿ ನೋಡಿದಾಗ ಒಂದು ತೃಪ್ತಿ ಇರುತ್ತೆ, ಬದುಕಿಗೊಂದು ಸಾರ್ಥಕತೆ ಇರುತ್ತೆ. ಆ ದಿಶೆಯಲ್ಲಿ ನಾವು ಸಾಗ್ಬೇಕು. ಸೊ ಸಾಧ್ಯ ಆದಷ್ಟು ಮಟ್ಟಿಗೆ ಒಂದು ಸಂಪನ್ಮೂಲಗಳ ಸದ್ಬಳಕೆನ ಕರ್ತವ್ಯಗಳನ್ನ ನಿಭಾಯಿಸೋದಕ್ಕೆ ಮಾಡೋಣ, ಕೃತಜ್ಞತೆಯನ್ನ ಸನ್ನಡತೆಯಲ್ಲಿ ತೋರೋಣ. ಇವತ್ತಿನ ದಿವ್ಯಕಲಿಕೆನಲ್ಲಿ ಇಷ್ಟೇ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೆ ಧನ್ಯವಾದ.